ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ.
ಕೈಲಾಸ ವೈಕುಂಠ ಮಹಾಕ್ಷೇತ್ರದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀ ವೆಂಕಟೇಶ್ವರ ದೇವರಿಗೆ ವಿಶೇಷ ಪೂಜೆ ಮತ್ತು ವೈಕುಂಠ ಮಹಾದ್ವಾರ ನಿರ್ಮಿಸಲಾಗಿತ್ತು. ಕೈಲಾಸ ವೈಕುಂಠ ಮಹಾಕ್ಷೇತ್ರದಲ್ಲಿ ಅದ್ದೂರಿಯಾಗಿ ವೈಕುಂಠ ಏಕಾದಶಿ ಆಚರಣೆ. ರಾಜಾಜಿನಗರ ಶ್ರೀರಾಮಮಂದಿರ ಬಳಿ ಇರುವ ಕೈಲಾಸ ವೈಕುಂಠ ಮಹಾಕ್ಷೇತ್ರದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀ ವೆಂಕಟೇಶ್ವರ ದೇವರಿಗೆ ವಿಶೇಷ ಪೂಜೆ ಮತ್ತು ವೈಕುಂಠ ಮಹಾದ್ವಾರ ನಿರ್ಮಿಸಲಾಗಿತ್ತು. ಮಾಜಿ ಮುಖ್ಯಮಂತ್ರಿಗಳಾದ ಬಿ.ಎಸ್.ಯಡಿಯೂರಪ್ಪರವರು ಮತ್ತು ಸುಪುತ್ರಿಯ ಜೊತೆಯಲ್ಲಿ ಭೇಟಿ ನೀಡಿ ದೇವರ ದರ್ಶನ ಮಾಡಿದರು. ಕೈಲಾಸ ವೈಕುಂಠ ಮಹಾಕ್ಷೇತ್ರದ ಅಧ್ಯಕ್ಷರಾದ ಆರ್.ವಿ.ಹರೀಶ್ ರವರು, ಮಾಜಿ ಮಹಾಪೌರರಾದ ಜೆ.ಹುಚ್ಚಪ್ಪ, ಸಮಾಜ ಸೇವಕರಾದ ಎಚ್.ಎಸ್.ಸೋಮಶೇಖರ್, ಬಿಜೆಪಿ ಮುಖಂಡರುಗಳಾದ ಮಲ್ಲಿಕಾರ್ಜುನ್, ರಾಘವೇಂದ್ರರಾವ್ ರವರು ಮತ್ತು ಮಾಜಿ ಪಾಲಿಕೆ ಸದಸ್ಯರುಗಳು ಭಾಗವಹಿಸಿದರು.
ಎಲ್ಲ ಹಿಂದೂಗಳಿಗೆ ಬಹಳ ಪವಿತ್ರವಾದ ದಿನ ವೈಕುಂಠ ಏಕಾದಶಿಯಲ್ಲಿ ನಾವು ಉಪವಾಸ ಇದ್ದು ಭಕ್ತಿ ಶ್ರದ್ಧೆಯಿಂದ ಆ ವಿಷ್ಣು ದೇವ್ರನ್ನ ಪ್ರಾರ್ಥಿಸ್ಕೊಂಡ್ರೆ ನಾವೇನ್ ಅನ್ಸ್ಕೊಂಡ್ರೆ ಅದಾಗತ್ತೆ ಅನ್ನತ್ತೆ. ಮತ್ತು ಇವತ್ತು ಎಲ್ಲರೂ ಕೂಡ ವೈಕುಂಠ ದ್ವಾರದಲ್ಲಿ ಹೋದವರಿಗೆ ಸ್ವರ್ಗ ಪ್ರಾಪ್ತಿ ಆಗತ್ತೆ ಅನ್ನೋದು ಎಲ್ಲರ ನಂಬಿಕೆ. ಮತ್ತು ಇವತ್ತು ನಮ್ಮ ಈ ದೇವಸ್ಥಾನದಲ್ಲಿ ಬಹಳ ಹಲವಾರು ವರ್ಷಗಳಂತೂ ಈ ವರ್ಷ ಅದ್ದೂರಿಯಾಗಿ ವೈಕುಂಠ ಏಕಾದಶಿನ ಆಚರಿಸ್ತಾ ಇದೀವಿ. ಮತ್ತು ಎಲ್ಲಾ ರೀತಿಯ ಸೌಲಭ್ಯ ಸೌಕರ್ಯಗಳನ್ನು ಕೂಡ ಮಾಡಿದೀವಿ. ಮತ್ತು ವಿಷ್ಣು ಅಲಂಕಾರ ಪ್ರಿಯ, ಆದ್ರಿಂದ ಬಹಳಷ್ಟು ಇವತ್ತು ನಮ್ಮ ದೇವಸ್ಥಾನದಲ್ಲಿ ಬಹಳ ಅಲಂಕೃತವಾಗಿದೆ. ಮತ್ತು ದೇವಸ್ಥಾನದಲ್ಲಿ ಈ ವಿಶಿಷ್ಟ ಅಂದ್ರೆ ನಮ್ಗೆ ವಿಷ್ಣು ಮತ್ತು ಶಿವ ಎರಡು ಪಕ್ಕ ಪಕ್ಕ ಗರ್ಭಗುಡಿ ಇದ್ದಾರೆ. ಇದು ರಂಗನಾಥ ಸ್ವಾಮಿ ಇಡೀ ಪ್ರಪಂಚದಲ್ಲೇ ದೊಡ್ಡದಾದ ಒಂದು ರಂಗನಾಥ ಸ್ವಾಮಿ, 26 ಅಡಿ. ಮತ್ತು ದೇವಸ್ಥಾನ 1 ಎಕರೆ ಅಷ್ಟು ವಿಸ್ತೀರ್ಣದಲ್ಲಿದೆ. ಎಲ್ಲಾ ದೇವರುಗಳು ಇದೆ ಇಲ್ಲಿ. ರಂಗನಾಥ, ವೆಂಕಟೇಶ್ವರ, ಲಕ್ಷ್ಮಿ, ಸುಂದರೇಶ್ವರ, ತ್ರಿಪುರ ಸುಂದರಿ, ಕಾಳಭೈರವ, ಶಿರಡಿ ಸಾಯಿಬಾಬಾ, ಶ್ರೀ ಗುರು ದಕ್ಷಿಣಾಮೂರ್ತಿ ಮತ್ತು ಬಲಮುರಿ ಗಣಪತಿ, ಪಂಚಮುಖಿ ಆಂಜನೇಯ ಸ್ವಾಮಿ, ವೆಳ್ಳಿ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀನಾಥ್ಮ ಭಗವಾನ ಎಲ್ಲ ಇದೆ. ಹಾಗಾಗಿ ಇವತ್ತು ಈ ನಮ್ಮ ದೇವಸ್ಥಾನದಲ್ಲಿ ಹೆಚ್ಚೆಚ್ಚಿಗೆ ಮದುವೆಗಳು ಸಾವಿರಾರು ಮದುವೆಗಳಾಗತ್ತೆ ಇಲ್ಲಿ. ಮತ್ತು ಒಂದು ನಂಬಿಕೆ, ಇಲ್ಲಿ ಮದುವೆ ಆದವರು ಬಹಳ ಚೆನ್ನಾಗಿರ್ತಾರೆ ಅಂತ. ಹಾಗಾಗಿ ಇಲ್ಲಿ 3-4 ತಲೆಮಾರು ಮದುವೆ ಆಗ್ತಾರೆ. ಮತ್ತು ಈ ದೇವಸ್ಥಾನದಲ್ಲಿ ನೀವು ಬಂದು ಶಾಂತಿಯಿಂದ, ಭಕ್ತಿ ಶ್ರದ್ಧೆಯಿಂದ ಏನೇ ಕೇಳ್ಕೊಂಡ್ರು ಕೂಡ ಆಗತ್ತೆ ಅನ್ನೋ ನಂಬಿಕೆ ಇದೆ. ಮತ್ತು ದಿನೇ ದಿನೇ ನಾವೆಲ್ಲರೂ, ನಾನು, ಹುಚ್ಚಪ್ಪ, ಶ್ರೀನಿವಾಸು, ನರಸಿಂಹಣ್ಣವರು, ವೆಂಕಟೇಶ್ ಅವರು, ಬಾಬೂರವರು ಮತ್ತು ನಾಗರಾಜು, ನಾವೆಲ್ಲ ಸೇರ್ಕೊಂಡು ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡ್ತಾ ಇದ್ವಿ. ಮತ್ತು ಎಲ್ಲಾ ಜನತೆ ಅವ್ರ ಸಹಕಾರ ನಾವು ಕೋರ್ತಿದೀವಿ, ಇನ್ನೂ ಇದನ್ನು ಇನ್ನೂ ಒಳ್ಳೆ ದೇವಸ್ಥಾನ ಇನ್ನೂ ಹೆಚ್ಚೆಚ್ಚಾಗಿ ಮಾಡ್ಬೇಕು ಅಂತ. ಮತ್ತೆ ಇವತ್ತು ನಾವು 3 ಕ್ಯೂ ಮಾಡಿದ್ವಿ, 2 ರ್ಯಾಂಪ್ ಮಾಡಿದ್ವಿ, VIP, VVIP Q ಅಲ್ಲಿ ಇದೆ ಒಳಗಡೆ. ಮತ್ತೆ ಇವತ್ತು ನಾವು ಬಹಳ ಜನ ಕೇಳ್ಕೊತಾ ಇದ್ವಿ, ನೀವು ಆ ಆರತಿ ಕೊಡ್ಬೇಡಿ, ಅದೇ ಲೇಟ್ ಆಗತ್ತೆ ಅಂತ. ಹಾಗಾಗಿ ಆರತಿ ನಿಲ್ಸಿದ್ವಿ. ಮತ್ತು ಪಾಸಸ್ಸು ಕೊಡ್ಬೇಡಿ ಅಂತ ಹೇಳಿದ್ರು, ಈಗ ಪಾಸಸ್ಸು ನಿಲ್ಸಿದ್ವಿ. ನಾವು ಪಾಸ್ ನಿಲ್ಲಿಸಿದ್ರೆ ಜನ ಕಡಿಮೆ ಆಗೋದು ಅಂದ್ರೆ ಏನ್ ಜನ ಏನು ಕಡಿಮೆ ಆಗಿಲ್ಲ, ಬರ್ತಾನೆ ಇದಾರೆ. ಹಾಗಾಗಿ ಆ ದೇವ್ರ ಮೇಲೆ ಭಕ್ತಿ ಇಟ್ಟು ಎಲ್ರು ಏನೇನ್ ಬೇಡ್ಕೋತಾರೋ ಎಲ್ಲ ಒಳ್ಳೇದಾಗತ್ತೆ, ಎಲ್ರು ಒಳ್ಳೇದಾಗುತ್ತೆ.
ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಹಳ ಅಲಂಕಾರ ಅದ್ದೂರಿಯಾಗಿ ನಡೀತಿದ್ದಾವೆ. ಭಕ್ತಾದಿಗಳು ಕೂಡ 1.5 ಲಕ್ಷ ಜನದ ಮೇಲೆ ಬರ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಒಂದು ಸತ್ಯ ಇದೆ, ಆ ನಂಬಿಕೆ ಮೇಲೆ ಭಕ್ತಾದಿಗಳು ವಾಲಂಟಿಯರ್ ಇಲ್ಲಿ ಬರ್ತಾರೆ, ಹೋಗ್ತಾರೆ. 1.5 ಲಕ್ಷ ಜನ ಕೂಡ ಪ್ರಸಾದ ಮಾಡಿಸಿದೀವಿ ನಾವು. ಒಂಥರ ಈ ದೇವಸ್ಥಾನ ಎಲ್ಲ ದಂಪತಿಗಳು ಇರುವಂತ ದೇವಸ್ಥಾನ ಇದೊಂದೇ ಇಲ್ಲಿ. ಆಮೇಲೆ ಕೈಲಾಸ ವೈಕುಂಠ, ಈಶ್ವರ ಮತ್ತೆ ವೆಂಕಟೇಶ್ವರ ದಂಪತಿಗಳು ಇರುವಂತ ದೇವಸ್ಥಾನ ಇದೆ, ಯಾವುದೇ ಆ ಕಡೆ ಇಲ್ಲ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಯಾರು ಭಕ್ತಿಯಿಂದ ನಮಸ್ಕಾರ ಆಗ್ತಾರೆ ಅವ್ರಿಗೆಲ್ಲ ದೇವರು ಆಶೀರ್ವಾದ ಮಾಡ್ತಾರೆ. ನಾವು ಕೂಡ ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನ ಎಲ್ಲ ಮಾಡ್ತೀವಿ. ಕಾಲಕಾಲಕ್ಕೆ ಮಳೆ ಬೆಳೆಗಳಾಗ್ಲಿ, ಎಲ್ಲರೂ ದ್ವೇಷ ಮರೆತು ಎಲ್ಲ ಪ್ರೀತಿಯಿಂದ ಬಾಳಲಿ ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತೀವಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ದಿವಸ ವೈಕುಂಠ ಏಕಾದಶಿ ಪ್ರಯುಕ್ತ ಹಿಂದಿನ ದಿವಸವಾದ ನಿನ್ನೆ ಬೆಳಿಗ್ಗೆ 9 ಗಂಟೆಗೆ ಎಲ್ಲಾ ದೇವರುಗಳಿಗೂ ಪಂಚಾಮೃತ ಅಭಿಷೇಕವನ್ನು ನಡೆಸಲಾಗಿದೆ. ಅದಾದ ನಂತರ ದೇವರಿಗೆ ವಿವಿಧವಾದ ಅಲಂಕಾರವನ್ನು ಮಾಡಿ ಈ ದಿವಸ ಬೆಳಿಗ್ಗೆ ಪ್ರಾತಃ ಕಾಲ 3 ಗಂಟೆಯಿಂದ ಸುಪ್ರಭಾತ ಸೇವೆ, ಸಹಸ್ರನಾಮಾರ್ಚನೆ, ನಿತ್ಯಾರಾಧನೆ ಮಾಡಿ ಮಹಾಮಂಗಳಾರತಿ ಮಾಡಿ ವೈಕುಂಠ ದ್ವಾರ ದರ್ಶನವನ್ನು ಏರ್ಪಡಿಸಲಾಗಿದೆ. 5 ಗಂಟೆಗೆ ಮಹಾಮಂಗಳಾರತಿ ಮಾಡಿ ವೈಕುಂಠ ದ್ವಾರ ದರ್ಶನ ಆದ್ಮೇಲೆ ಭಕ್ತಾದಿಗಳಿಗೆ ಧರ್ಮ ದರ್ಶನವನ್ನು ಅನುಕೂಲ ಮಾಡಿಕೊಟ್ಟಿದೆ. ಬೆಳಿಗ್ಗೆಯಿಂದ ಜನ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಬಂದು ಇಲ್ಲಿ ಎಲ್ಲಾ ದೇವರನ್ನು ದರ್ಶನ ಮಾಡಿ ವೈಕುಂಠ ದ್ವಾರ ದರ್ಶನ ಮಾಡಿ ಅಲ್ಲಿ ಹೊರಗಡೆ ಎಕ್ಸಿಟ್ ಆದಾಗ ಪ್ರಸಾದವನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ನಂದನಂದನ ಗೋವಿಂದ, ನವನೀತ ಚೋರ ಗೋವಿಂದ, ಪಶುಪಾಲಕ ಶ್ರೀ ಗೋವಿಂದ, ಪಾಪ ವಿಮೋಚನ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಶಿಷ್ಟಪಾಲಕ ಗೋವಿಂದ, ಕಷ್ಟ ನಿವಾರಣ ಗೋವಿಂದ, ದುಷ್ಟ ಸಂಹಾರ ಗೋವಿಂದ, ದುರಿತ ನಿವಾರಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ವಜ್ರಮಕುಟಧರ ಗೋವಿಂದ, ವರಾಹಮೂರ್ತಿ ಗೋವಿಂದ, ಗೋಪಿ ಜನಪ್ರಿಯ ಗೋವಿಂದ, ಗೋವರ್ಧನೋದ್ಧಾರ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ. ದಶರಥನಂದನ ಗೋವಿಂದ, ದಶಮುಖಮರ್ದನ ಗೋವಿಂದ, ಗೋಪಿ ಜನಪ್ರಿಯ ಗೋವಿಂದ, ಗೋವರ್ಧನೋದ್ಧಾರ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಮತ್ಸ್ಯಕೂರ್ಮ ಗೋವಿಂದ, ಮಧುಸೂದನ ಹರಿ ಗೋವಿಂದ, ವರಾಹ ನರಸಿಂಹ ಗೋವಿಂದ, ವಾಮನ ಪ್ರಭುರಾಮ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಬಲರಾಮಾನುಜ ಗೋವಿಂದ, ಬೌದ್ಧ ಕಲ್ಕಿ ಗೋವಿಂದ, ವೇಣುಗಾನಲೋಲ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಸೀತಾನಾಯಕ ಗೋವಿಂದ ಶ್ರಿತ ಪರಿಪಾಲಕ ಗೋವಿಂದ ಆರ್ತಪೋಷಕ ಗೋವಿಂದ ಆದಿಪುರುಷ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಅನಾಥ ರಕ್ಷಕ ಗೋವಿಂದ ಆಪದ್ಬಾಂಧವ ಗೋವಿಂದ ಕರುಣಾಸಾಗರ ಗೋವಿಂದ ಶರಣಾಗತಗಿರಿ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ. ಕಮಲದಲಾಕ್ಷ ಗೋವಿಂದ ಕಾಮಿತ ಫಲದ ಗೋವಿಂದ ಪಾಪ ವಿನಾಶಕ ಗೋವಿಂದ ಪಾಹಿ ಮುರಾರೇ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಶ್ರೀಮುದ್ರಾಂಕಿತ ಗೋವಿಂದ ಶ್ರೀವತ್ಸಾಂಕಿತ ಗೋವಿಂದ ಧರಣಿ ನಾಯಕ ಗೋವಿಂದ ದಿನಕರ ತೇಜ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಪದ್ಮಾವತಿ ಪ್ರಿಯ ಗೋವಿಂದ ಪ್ರಸನ್ನಮೂರ್ತಿ ಗೋವಿಂದ ಅಭಯಮೂರ್ತಿ ಗೋವಿಂದ ಆಶ್ರಿತ ವರದ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಸಂಗಚಕ್ರಧರ ಗೋವಿಂದ ಸಾಂಗದರಾಧರ ಗೋವಿಂದ ವಿರಜಾತೀರತ ಗೋವಿಂದ ವಿರೋಧಿ ವರ್ಧನ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಸಾಲಗ್ರಾಮ ಗೋವಿಂದ ಸಹಸ್ರನಾಮ ಗೋವಿಂದ ಲಕ್ಷ್ಮೀ ವಲ್ಲಭ ಗೋವಿಂದ ಲಕ್ಷ್ಮಣಾಗ್ರಜ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಕಸ್ತೂರಿ ತಿಲಕ ಗೋವಿಂದ, ಕಾಂಚನಾಪರ ಗೋವಿಂದ, ಗರುಡ ವಾಹನ ಗೋವಿಂದ, ಗಾನಲೋಲ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ವಾನರ ಸೇವಿತ ಗೋವಿಂದ, ವಾರಧಿ ವಂದನ ಗೋವಿಂದ, ಅನ್ನದಾನ ಪ್ರಿಯ ಗೋವಿಂದ, ಅನ್ನಮಯ ವಿನುತ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಆಶ್ರಿತ ರಕ್ಷಾ ಗೋವಿಂದ, ಅನಂತ ವಿನುತ ಗೋವಿಂದ, ವೇದಾಂತ ನಿಲಯ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಧರ್ಮ ಸ್ಥಾಪಕ ಗೋವಿಂದ, ಧನಲಕ್ಷ್ಮೀ ಪ್ರಿಯ ಗೋವಿಂದ, ಶ್ರೀ ಕೊಂದ್ರೂಪ ಗೋವಿಂದ, ಸರ್ವಾನೀನುತ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಏಕಸ್ವರೂಪ ಗೋವಿಂದ, ಲೋಕರಕ್ಷಕ ಗೋವಿಂದ, ಸಿಂಗಮಾಂಬನುತ ಗೋವಿಂದ, ವೇದಾಚಲಸುತ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ. ವಜ್ರಕವಚಧರ ಗೋವಿಂದ, ವಸುದೇವತನಯ ಗೋವಿಂದ, ವೈಜಯಂತಿಧರ ಗೋವಿಂದ, ವೆಂಕಟನಾಯಕ ಗೋವಿಂದ, ಗೋವಿಂದ ಹರಿ ಗೋವಿಂದ.